ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಭಾರತದ ಹೆಣ್ಮಕ್ಳು ಗಂಡನಿಗೆ ಸಪೋರ್ಟ್ ಮಾಡಬೇಕು ಅಂದರೆ ಮನೇಲಿದ್ರೂ ಸರಿ, ಆಚೆ ಆದರೂ ಸರಿ, ಏನು ಬೇಕಾದರೂ ಎಂಥ ಕಷ್ಟ ಬೇಕಾದರೂ ಫೇಸ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ಮನೇಲೇ ಕೂತ್ಕೊಂಡು ಏನಾದ್ರು ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇವರೊಬ್ಬರು ಮಾದರಿ ಅಂತ ಹೇಳ್ಬೋದು. ಇವರು ಒಂದು ಸುಮಾ ಅಂತ ಅಂದ್ಬಿಟ್ಟು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ವಾಸ ಮಾಡ್ತಾ ಇರೋಂಥದ್ದು. ಇವರು ಒಂದು ಮನೇಲೇ ಒಂದಷ್ಟು ಒಂದು ಬಟ್ಟೆ ವ್ಯಾಪಾರವನ್ನು ಶುರು ಮಾಡಿದರು. ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ಅವ್ರು ಲಾಸ್ಟ್ ಸೆಪ್ಟೆಂಬರಿಂದನೂ ಪಾಪ ಅವ್ರು ಕೇಳ್ತಾಯಿದ್ರು, ನನಗೆ ಬರೋಕ್ಕಾಗಿರಲಿಲ್ಲ, ಅಂದರೆ ಬೆಟ್ಟಕ್ಕೆ ಬರ್ತಾಯಿದೆ, ಈ ವಿಡಿಯೋ ಮಾಡೋ ಇದಕ್ಕೆ ಬೇರೆ ಬೇರೆ ಕಾರಣಗಳಿಂದ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಬರಲೇಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಇವ್ರು ಬಂದು ತಯಾರಕರಲ್ಲ, ಮುಂಚೆನೇ ಹೇಳ್ಬಿಡ್ತೀನಿ, ಇವ್ರು ಬಂದು ಮ್ಯಾನುಫ್ಯಾಕ್ಚರರ್ ಅಲ್ಲ. ಆದರೆ ಮ್ಯಾನುಫ್ಯಾಕ್ಚರರ್ ಹತ್ರ ತಂದು ಜಸ್ಟ್ ಐವತ್ತು ರೂಪಾಯಿ, ಪಾಪ ಅವರು ಮೊಬೈಲಲ್ಲಿ, ಮೇಡಮ್ ಮೊಬೈಲ್ ಕುಡಿಯೋದು ನಿಮ್ಮದು, ಅವರು ಇಲ್ಲಿಲ್ಲಿದೆ ನಿಮ್ಮದು, ಇಲ್ಲ ನಂದಿದು.
ಹಾಂ, ಇಲ್ಲಿದೆ ಇಲ್ಲಿ.
ಅವರು ಮೇಡಮ್ ನೀವು ಡೌಟ್ ಇದ್ದರೆ ಬೇಕಾದ್ರೆ ಬಿಲ್ಗಳು ನೋಡಿ ಮೇಡಮ್ ಅಂತ ಪಾಪ ಬಿಲ್ಗಳನ್ನೆಲ್ಲ ತೋರಿಸಿ ಈ ಪ್ರತಿಯೊಂದು ಡ್ರೆಸ್ಗೂ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮ್ಯಾಕ್ಸಿಮಮ್, ಅಂದರೆ ಸ್ವಲ್ಪ ಕಾಸ್ಟ್ಲಿ ಬಟ್ಟೆಗೆ ಐವತ್ತು ರೂಪಾಯಿ ಮಾರ್ಜಿನನ್ನು ಇಟ್ಕೊಂಡಿದ್ದಾರೆ. ವಿತ್ ಬಿಲ್ಲು ಎಲ್ಲ ಎಷ್ಟೆಷ್ಟು ಬಿದ್ದಿದೆ ನೋಡಿ ಮೇಡಮ್ ಅಂತ ಪಾಪ ಪ್ರೂಫ್ ಸಮೇತ ಎಲ್ಲ ತೋರಿಸಿದ್ರು. ಇರಲಿ ಬಿಡಿ ಅಂತಂದೆ, ಇಲ್ಲ ಮೇಡಮ್ ನೀವು ನೋಡ್ಕೊಳ್ಳಿ ನಂಗೆ ಅವಾಗಲೇ ಸಮಾಧಾನ ಅಂತ ಅಂದ್ಬಿಟ್ಟೆಲ್ಲ ತೋರಿಸಿದ್ರು. ಸೊ ಕಡಿಮೆ ಮಾರ್ಜಿನ್ ಇಟ್ಕೊಂಡು ಒಂದೊಳ್ಳೆ ಬಟ್ಟೆ ವ್ಯಾಪಾರವನ್ನು ಶುರು ಮಾಡಿದ್ದಾರೆ. ಒಂದು ವರ್ಷದಿಂದ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇಲ್ಲೇ ಚಾಮುಂಡಿ ಬೆಟ್ಟದವರು ಕೂಡ ಬಂದು ತೊಗೊತಾ ಇದ್ದಾರಂತೆ. ಜೊತೆಗೆ ಹಳ್ಳಿಗಳಲ್ಲೆಲ್ಲ ಕಂತಲ್ಲಿ ಕೊಡ್ತಾರಲ್ಲ, ಆ ರೀತಿಯೂ ಕೂಡ ಕೊಟ್ಟು ಸಕ್ಸಸ್ ಆಗಿದ್ದಾರೆ. ಆನ್ಲೈನ್ ಡೆಲಿವರಿಯನ್ನು ಕೂಡ ಕೆಲವೊಂದೆಲ್ಲ ಮಾಡ್ತಾಯಿದ್ದಾರೆ. ಬಟ್ ಹೆಚ್ಚಿಗೆ ಜನಕ್ಕೆ ರೀಚ್ ಆಗೋಕ್ಕಾಗ್ತಿಲ್ಲ. ಮೇಡಮ್ ಒಂದು ವೀಡಿಯೋ ಮಾಡ್ಕೊಡಿ ಅಂತ ಕೇಳಿದ್ರು, ಆ ಕಾರಣಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ, ಒಂದು ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಸೊ ಇವರು ಮ್ಯಾನುಫ್ಯಾಕ್ಚರರ್ ಹತ್ರ ನೇರವಾಗಿ ತರೋದ್ರಿಂದ, ಜೊತೆಗೆ ಮಾರ್ಜಿನ್ ಎಲ್ಲ ಕಡಿಮೆ ಇಟ್ಕೊಳ್ಳೋದ್ರಿಂದ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಮೇಡಮ್ ಇದೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು, ಸಾವಿರ ರೂಪಾಯಿಗೆ ಐದು, ಸಾವಿರ ರೂಪಾಯಿಗೆ ಐದು ಕೊಟ್ಟರೆ ನೂರು ರೂಪಾಯಿ extra delivery charge, online delivery. ಇಲ್ಲ ನೀವು ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಫೋನ್ ನಂಬರನ್ನು ಹಾಕಿರ್ತೀನಿ, ಫೋನ್ ಮಾಡಿ ಇವ್ರ ಮನೆಗೆ ಬರ್ಬೋದು. ಯಾಕಂದರೆ ಮನೇಲೇ ಶುರು ಮಾಡಿರೋವಂಥದ್ದು, ಚಿಕ್ಕದೊಂದು ಪೆಟ್ಟಿ ಅಂಗಡಿ ಥರ ಇದೆ, ಬಟ್ ಅದು ಸೋರುತ್ತೆ ಮೇಡಮ್, ಬಟ್ಟೆ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಅವರು ಇದು ಮಾಡ್ತಾಯಿಲ್ಲ, ಮನೇಲೇ ಮಾಡ್ತಾಯಿದ್ದಾರೆ. ಬೆಟ್ಟಕ್ಕೆ ಬಂದರೆ ನಿಮಗೆ ಇನ್ನು ಈಗ ಏನು ರೇಟ್ ಹೇಳ್ತೀನಿ ಎಲ್ಲಕ್ಕೂ ಕೂಡ ಐವತ್ತೈದು ರೂಪಾಯಿ ಕಡಿಮೆನೇ ಬೀಳುತ್ತೆ. ಇಲ್ಲೇ ಬಂದರೆ ತೊಗೋಬೋದು. ಇಲ್ಲ ಅಂತಂದರೆ ನೀವೇನು ತೊಗೋತೀರಿ ಅದ್ರ ಮೇಲೆ ನೂರು ರೂಪಾಯಿ shipping charge, shipping charge free ಕೊಟ್ಟರೆ ಲಾಸ್ ಆಗುತ್ತೆ ಮೇಡಮ್ ಅಂದ್ರೆ ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು. ನೀವು ಎಷ್ಟೇ ಡ್ರೆಸ್ ತೊಗೊಳ್ಳಿ, ಒಂದು ಐದು ಆರು ಎಷ್ಟು ತೊಗೊಂಡ್ರು ಮೇಲೊಂದು ನೂರು ರೂಪಾಯಿ ನಿಮಗೆ ಡೆಲಿವರಿ ಚಾರ್ಜ್ ಬೀಳುತ್ತೆ. ಈಗ ಅವ್ರ ಅವ್ರ ಹತ್ರನೇ ಮಾತಾ ಮಾತಾಡ್ಸೋಣ ಯಾವುದ್ಯಾವ್ದೆಲ್ಲ ಡ್ರೆಸ್ಸು ಎಷ್ಟೆಷ್ಟು ಅಂತ ಅಂದ್ಬಿಟ್ಟು. ಮೇಡಮ್ ಇದೆಲ್ಲ ಎಷ್ಟು ಮೇಡಮ್ ತೋರಿಸಿ.
ಇದು ಇದು ತೌಸಂಡ್ಗೆ ಫೈವ್ ಅಕ್ಕ. ಅದು ಹಾಂ,
ಇದೆಲ್ಲ ಸಾವಿರಕ್ಕೆ ಐದು, ಸಾವಿರಕ್ಕೆ ಐದು ಟಾಪ್ಗಳು ಸಿಗುತ್ತೆ ನಿಮಗೆ. ನೋಡ್ತಾ ಇದ್ದೀರಾ, ಇದು ಸಾವಿರಕ್ಕೆ ಐದು. ಚಿಕ್ಕದಾಗೆ ಶುರು ಮಾಡಿರುವಂಥದ್ದು. ಬಟ್ ಆದರೆ ನೀವು ಆರ್ಡ್ರ್ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಗೆ ಎಷ್ಟು ಬೇಕಾದ್ರೂ ಕಲೆಕ್ಷನ್ಸು.
ಕೆಲವೊಂದಕ್ಕೆ ವಿತ್ ಪಾಕೆಟ್ ಬರುತ್ತೆ, ಕೆಲವೊಂದು ವಿತೌಟ್ ಪಾಕೆಟ್ ಇದೆ.
ಇದೆಲ್ಲ ಸಾವಿರಕ್ಕೆ ಐದಾ ಮೇಡಮ್?
ಹ್ಞೂ, ಸಾವಿರಕ್ಕೆ ಐದು.
ಸಾವಿರಕ್ಕೆ ಐದು ಆಲ್ಮೋಸ್ಟ್ ಎಲ್ಲ ತೊಗೊಂಬಿಟ್ಟಿದಾರಂತೆ. ನಾಳೆ ನಾಳೆ ಸ್ಟಾಕ್ ಬರ್ತಾ ಇದೆ. ಸೊ ನೀವು ಆರಾಮಾಗಿ ತಗೋ.
ಇದಿಷ್ಟಿದೆ.
ಇದೆಲ್ಲವೂ ಕೂಡ ಸಾವಿರಕ್ಕೆ ಐದು ಟಾಪ್ಸು.
ಐದು ತಗೊಂಡ್ಮೇಲೆ ಮೇಲೊಂದು ನೂರು ರೂಪಾಯಿನೋ ಅಥವಾ ಎಪ್ಪತ್ತು ರೂಪಾಯಿನೋ ಏನು ಡೆಲಿವರಿ ಚಾರ್ಜ್ ಬೀಳುತ್ತೆ ಅದು ಆನ್ಲೈನಲ್ಲಿ ತರಿಸ್ಕೊಳ್ಳೋ ಅಂಥವ್ರು ಅದನ್ನು ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದೆಲ್ಲ ಮೇಡಮ್, ಇದೆಲ್ಲ ಇನ್ನೂರ ಮೂವತ್ತು ರೂಪಾಯಿ ಇದೆ.
ಇದು ಟೂ ತರ್ಟಿ ಇದೆ ಅಕ್ಕ.
ಸಾವಿರಕ್ಕೆ ಆಲ್ಮೋಸ್ಟ್ ನಿಮಗೆ ನಾಲ್ಕು ಇಲ್ಲ ಒಂಬೈನೂರು ಒಂಬೈನೂರು ಸಮಥಿಂಗ್ಗೆ ನಿಮಗೆ ನಾಲ್ಕು ಟಾಪ್ ಸಿಗುತ್ತೆ. ಇದು ಇದೆಲ್ಲವೂ ಕೂಡ ಇನ್ನೂರ ಮೂವತ್ತು ರೂಪಾಯಿ ಟಾಪ್ಗಳಷ್ಟೇ. ಇದೆಲ್ಲವೂ ಕೂಡ ಇನ್ನೂರು ರೂಪಾಯಿ ಅಷ್ಟೇ.
ಹ್ಞೂ ಇದು ಕಾಟನ್.
ನಿಮಗೆ ಇದೊಂದು ಇದೊಂದು ಬೇರೆ ಬೇರೆ ಒಂದೊಂದು ಬೇಕು ಅಂದರೂ ತರಿಸ್ಕೋಬೋದು, ಬೇರೆ ಒಂದೇ ಥರ ತೊಗೋಬೇಕು ಅನ್ನೋದೇನಿಲ್ಲ.
ಹೌದು, ಬೇರೆ ಎಲ್ಲ ಒಟ್ಟಿಗೆ ಸೆಲೆಕ್ಟ್.
ಎಲ್ಲ ಬೇರೆ ಇನ್ನೂರು ಇನ್ನೂರು ರೂಪಾಯಿದೊಂದು, ಇನ್ನೂರ ಮೂವತ್ತು ರೂಪಾಯಿದೊಂದು, ಇನ್ನೂರೈವತ್ತು ರೂಪಾಯಿದೊಂದು, ಈ ರೀತಿಯಾಗಿ ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ತರಿಸ್ಕೊಬೋದಾಗಿದೆ. ಇದೆಲ್ಲ ಇನ್ನೂರು ರೂಪಾಯಿ, ಇದೆಲ್ಲ ಇನ್ನೂರ ಮೂವತ್ತು ರೂಪಾಯಿ.
ಇನ್ನು ಕಾಟನ್ ಕಾಟನ್ ಫ್ಯಾಬ್ರಿಕ್.
ಎಲ್ಲವೂ ಕೂಡ ಕಾಟನ್ ಫ್ಯಾಬ್ರಿಕ್ ಆಗಿರುತ್ತೆ. ಯೂಸ್ ಮಾಡ್ತಿರೋರೆಲ್ಲ ಯಾವುದು ಕಂಪ್ಲೇಂಟ್ ಹೇಳಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿದೆ ಅಂತಂದರು. ಒಂದು ಮಾತ್ರ ಯಾವುದು ಮೇಡಮ್ ಅದು, ಅವ್ರ ಪಾಪ ಅವ್ರು ಡೈರೆಕ್ಟಾಗಿ ಹೇಳೋದು ಇದೊಂದು ಮಾತ್ರ ಬಣ್ಣ ಹೋಗುತ್ತೆ ಮೇಡಮ್ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಇದೆಯಂತೆ, ಇನ್ಯಾವುದೂ ಇಲ್ವಂತೆ.
ಇದು ಇದು ಒಂದು.
ಸೊ ಅದಕ್ಕೋಸ್ಕರ ಇದೊಂದನ್ನು ತೋರಿಸ್ತಾ ಇಲ್ಲ. ಇನ್ನು ಮಿಕ್ಕಿದ್ದು ಯಾವುದೂ ಕೂಡ ಕಂಪ್ಲೇಂಟ್ ಇಲ್ಲ, ಎಲ್ಲ ಯೂಸ್ ಮಾಡಿರೋ ಯೂಸ್ ಮಾಡಿದ್ದಾರೆ ಜನರು. ಇದೆಲ್ಲ ಎಷ್ಟು ಮೇಡಮ್?
ಇದೆಲ್ಲ ಇದು ಅದೇ ಟೂ ತರ್ಟಿ.
ಇದು ಕೂಡ ಇನ್ನೂರ ಮೂವತ್ತು ರೂಪಾಯಿ. ಸಾವಿರ ರೂಪಾಯಿಗೆ ಆಲ್ಮೋಸ್ಟ್ ನಿಮಗೆ ನಾಲ್ಕು ಬಂದು ಫ್ರೀ ಫ್ರೀ ಶಿಪ್ಪಿಂಗು ಕೂಡ ಸಿಗುತ್ತೆ ನಿಮಗೆ. ಇದು ಕೂಡ ಇನ್ನೂರ ಮೂವತ್ತು ರೂಪಾಯಿ.
ಹ್ಞೂ ಇದೆಲ್ಲ ಟೂ ಫಿಫ್ಟಿ.
ಇದೆಲ್ಲ ಇನ್ನೂರೈವತ್ತು ರೂಪಾಯಿ. ಸಾವಿರ ರೂಪಾಯಿಗೆ ನಾಲ್ಕು ಟಾಪ್ ಸಿಗುತ್ತೆ.
ನನ್ನ ಫ್ಯಾಬ್ರಿಕ್ಕು ಕಾಟನು ಎಲ್ಲ ಮಿಕ್ಸ್ ಇದೆ, ಮಿಕ್ಸ್ ಇದೆ.
ಎಲ್ಲ ಮಿಕ್ಸಾ?
ಹಾಂ,
ಇದು ಕೂಡ ಇನ್ನೂರೈವತ್ತು ರೂಪಾಯಿ.
ಇದನ್ನು ಇದು ಹ್ಞೂ
ಇನ್ನೂರೈವತ್ತು ಇನ್ನೂರೈವತ್ತು. ಇದೆಲ್ಲವೂ ಕೂಡ ಸಾವಿರ ರೂಪಾಯಿಗೆ ನಾಲ್ಕು ಸಿಗ್ತಾ ಹೋಗುತ್ತೆ ನಿಮಗೆ. ಕಲೆಕ್ಷನ್ಸು ಚೆನ್ನಾಗಿದೆ. ಚಿಕ್ಕದಾಗೇ ಶುರು ಮಾಡಿದ್ದಾರೆ, ಬಟ್ ಕಲೆಕ್ಷನ್ಸ್ಗೇನು ಕಡಿಮೆ ಇಲ್ಲ, ಎಲ್ಲ ರೀತಿಯೂ ಇದೆ. ಇದೆಲ್ಲ ಒಂದೊಂದು ಪೀಸ್ ಇಟ್ಟಿದ್ದಾರೆ, ಮಿಕ್ಕಿದೆಲ್ಲ ಸ್ಟಾಕ್ಸ್ ಎಲ್ಲ ಅವ್ರ ಕೈ ಎಷ್ಟಾಗುತ್ತೆ ಅದೆಲ್ಲ ಕೂಡ ಅಲ್ಲಿ ಜೋಡಿಸಿ ಇಟ್ಕೊಂಡಿದ್ದಾರೆ. ಸೊ ಒಂದು ದಿನದಲ್ಲೆಲ್ಲ ತರಿಸ್ಕೋತಾರಂತೆ, ತರಿಸ್ಕೋಬೋದು ಮೇಡಮ್ ಒಂದು ದಿನದಲ್ಲೆಲ್ಲ ಅಂತಂದಿದ್ದಾರೆ. ಇದೆಲ್ಲ ಇನ್ನೂರೈವತ್ತು ರೂಪಾಯಿ. ಸಾವಿರ ರೂಪಾಯಿಗೆ ನಿಮಗೆ ನಾಲ್ಕು ಟಾಪು ಸಿಗುತ್ತೆ. ಡೆಲಿವರಿ ಚಾರ್ಜು ಒಂದು ನೂರು ರೂಪಾಯಿ ನಿಮಗೆ. ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿ ಥರ ತರಿಸ್ಕೊಂಡ್ರೆ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ನಿಮಗೆ ಡೆಲಿವರಿ ಚಾರ್ಜ್ ಬೀಳುತ್ತೆ. ಇದೆಲ್ಲವೂ ಕೂಡ ಸಾವಿರಕ್ಕೆ ನಾಲ್ಕು. ಸಾಕಷ್ಟು ಕಲೆಕ್ಷನ್ಸ್ ಇದೆ. ಈ ಜಸ್ಟ್ ಇವ್ರಿಗೆ ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರುವಂತಹ ವೀಡಿಯೋ ಅಷ್ಟೇ ಇದು. ಅವ್ರ ಪಾಪ ವಿತ್ ಬಿಲ್ಲೆಲ್ಲ ತೋರಿಸ್ಕೊತ ಕೂತಿದ್ರು. ಏನು ಪರವಾಗಿಲ್ಲ ಮೇಡಮ್ ಅಂತ ಅಂದ್ರೂ ಇಲ್ಲ ಇಲ್ಲ ನೋಡಿಬಿಡಿ ಅಕ್ಕ ನೋಡಿಬಿಡಿ ಅಂತ ಜೆನ್ಯೂನಾಗಿ ಮಾಡ್ತಾಯಿದ್ದಾರೆ. ಒಂದು ಮೂವತ್ತು ನಲವತ್ತು ಮ್ಯಾಕ್ಸಿಮಮ್ ಐವತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾಡ್ತಿದ್ದಾರೆ. ನಿಮಗೂ ವರ್ತು, ಯಾಕಂದರೆ ನೀವು ದೊಡ್ಡ ದೊಡ್ಡ ಮಾಲ್ಗಳಲ್ಲೆಲ್ಲ ತೊಗೋತೀರಿ ನೋಡಿ, ರಿಲಯನ್ಸ್ ಟ್ರೆಂಡ್ಸಲ್ಲೆಲ್ಲ, ಅಲ್ಲೆಲ್ಲ ಆವಾಸ ಬ್ರ್ಯಾಂಡೆಲ್ಲ ಇರುತ್ತಲ್ಲ, ಅದೆಲ್ಲ ಏಳ್ನೂರು ರೂಪಾಯಿ ಎಂಟು ರೂಪಾಯಿ ಎಂಟುನೂರು ರೂಪಾಯಿ ಇರುತ್ತೆ. ಇವ್ರ ಹತ್ರ ಬಂದು ಆವಾಸ ಬ್ರ್ಯಾಂಡ್ದೆಲ್ಲ ಎಷ್ಟು ಮೇಡಮ್?
ಹಾಂ ತ್ರೀ ಹಂಡ್ರೆಡ್ ಅಕ್ಕ.
ಬರೀ ಮುನ್ನೂರು ರೂಪಾಯಿಗೆ ನಿಮಗೆ ಆವಾಸ ಬ್ರ್ಯಾಂಡ್ ಟಾಪ್ಗಳು ಸಿಗುತ್ತೆ.
ಇದು ಸೇಮ್ ಆವಾಜ ರೀತಿಯೇ ಬರುತ್ತೆ ಅಕ್ಕ. ಇದೆಲ್ಲ ಮಾಲಲ್ಲಿ ಹೋದರೆ four ninety nine six ninety nine ಕಮ್ಮಿ ಇಲ್ವಲ್ಲ. ನಾನು ಸುಮ್ಮನೆ ನೋಡೋಣ ಅಂತ ಟ್ರೆಂಡಲ್ಲಿ ಹೋಗಿ ನೋಡಿ ಬಂದಿದ್ದೀನಿ. ಆದರೆ ಚೆನ್ನ ಸೇಮ್ ಇದೆ ಮ್ಯಾಮ್.
ಕ್ವಾಲಿಟಿ ಎಲ್ಲ ಸೇಮ್ ಇರುತ್ತೆ,
ಬಟನ್ ಎಲ್ಲ ನೋಡಿ, ಇದು ಸೇಮ್ ಆವಾಜ ಬಟನ್ ಏನು ಬರುತ್ತೆ ಅದೇ ಇದೆ. ಈ ಪ್ರಿಂಟು ಇದೆಲ್ಲ ಏನೂ ಹೋಗಲ್ಲ ಮ್ಯಾಮ್.
ಏನು ಹೋಗಲ್ಲ. ಯೂಸ್ ಮಾಡಿರೋರೆಲ್ಲ ಹೇಳಿದಾರಲ್ಲ ಮೇಡಮ್.
ಏನು ಮಾಡಿದ್ದಾರೆ, ಹಾಂ ಮಾಡಿದ್ದಾರೆ. ಅದೇ ಅದು ಎರಡು ಮಾತ್ರ ಕಂಪ್ಲೇಂಟ್ ಮಾಡಿದ್ದು, ಕಲರ್ ಶೇಡ್ ಆಯಿತು ಅಂತ.
ಹಾಂ,
ಅದು ಬಿಟ್ಟರೆ ಬೇರೆ ಯಾರೂ ಏನೂ ಕಂಪ್ಲೇಂಟ್ ಮಾಡಿಲ್ಲ.
ಇದೆಲ್ಲ ಇನ್ನೂರೈವತ್ತು ರೂಪಾಯಿ ಅಷ್ಟೇ.
ಹಾಂ
ಸಾವಿರ ರೂಪಾಯಿಗೆ ಆರಾಮಾಗಿ ನಾಲ್ಕು ಟಾಪ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ.
ಸ್ಲೀವ್ಲೆಸ್ಸು ಇದೆ, ವಿತ್ ಸ್ಲೀವ್ಸು ಇದೆ, ಎಲ್ಲವೂ ಕೂಡ ವಿತ್ ಪಾಕೆಟ್ ಕೂಡ ಇದೆ ಕೆಲವೊಂದು ಟಾಪ್ ಎಲ್ಲ.
ಹಾಂ, ಪಾಕೆಟು ಇದೆ, ಎಂಬ್ರಾಯ್ಡ್ರಿ ವರ್ಕ್ದಿದೆ, ಕಾಲರ್ ನೆಕ್ ಕತ್ತು ಪೂರ ಕಾಲರ್ ನೆಕ್ ಬರೋದು ಇದೆ. ಇದು ನೋಡಿ, ಇದು ಕಾಲರ್ ನೆಕ್ಕು.
ಇದು ಕೂಡ ನಿಮಗೆ
ಹ್ಞೂ ಟೂ ಫಿಫ್ಟಿ.
ಇನ್ನೂರೈವತ್ತು ರೂಪಾಯಿ. ನೆಕ್ಸ್ಟ್ ಇವಾಗ ಎಲ್ಲ ಇದನ್ನು ಸೈಡ್ಗೆ ಹಾಕ್ಕೊಳ್ಳೋಣ, ನಿಮಗೆ ತೋರಿಸ್ಲಿಕ್ಕೋಸ್ಕರ ಎಲ್ಲ ಕೂಡ ಹಾಕ್ಕೊಂಡಿರೋದಷ್ಟೇ. ಈಗ ನೆಕ್ಸ್ಟ್ ಬೇರೆ ಕಲೆಕ್ಷನ್ಸ್ ತೋರಿಸೋಣ.
ಇದು ತ್ರೀ ಹಂಡ್ರೆಡ್ ಅಕ್ಕ, ತ್ರೀ ಹಂಡ್ರೆಡ್.
ಇದೆಲ್ಲವೂ ಕೂಡ ಮುನ್ನೂರು ಆವಾಸ ಬ್ರ್ಯಾಂಡ್ದಲ್ಲ.
ಆವಾಸ, ಹಾಂ ಆವಾಸ.
ಇದೆಲ್ಲವೂ ಕೂಡ ಇಲ್ಲಿ ಪುರೋಹಿತರ ಹೆಂಡತಿ ಅವರೆಲ್ಲರೂ ಕೂಡ ಇವ್ರ ಹತ್ರ ತಗೋತಾರಂತೆ. ಅವ್ರು ಸ್ವಲ್ಪ ಎಲ್ಲ ಬ್ರ್ಯಾಂಡೆಡ್ ಬೇಕು ಅಂದಿದ್ದಕ್ಕೆ ಆವಾಸ ಬ್ರ್ಯಾಂಡ್ ತರಿಸಿದ್ದಾರೆ. ಇದೆಲ್ಲವೂ ಕೂಡ ನಿಮಗೆ ಮುನ್ನೂರು ರೂಪಾಯಿ ಸಿಗುತ್ತೆ. ಕೊಡಿ ಮೇಡಮ್, ನಾನು ಓಪನ್ ಮಾಡ್ತೀನಿ. ಇದು ಕೂಡ ಮುನ್ನೂರು ರೂಪಾಯಿ. ಸಾವಿರ ರೂಪಾಯಿಗೆ ಮೂರು ವಿತ್ ಫ್ರೀ ಶಿಪ್ಪಿಂಗ್ ಆಗುತ್ತೆ ನಿಮಗೆ. ಇಲ್ಲ ಇಲ್ಲೇ ಬಂದು ತಗೋತೀನಿ ಅಂದರೆ ಮುನ್ನೂರು ರೂಪಾಯಿ ಅಷ್ಟೇ, ಒಂಬೈನೂರು ರೂಪಾಯಿಗೆ ಮೂರು ಸಿಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಏನಿರುತ್ತೆ, ಆನ್ಲೈನ್ ಬೇಕು ಅಂದವರು ಶಿಪ್ಪಿಂಗ್ ಚಾರ್ಜ್ ಕೊಡಬೇಕು, ಇಲ್ಲಾಂದರೆ ಒಂಬೈನೂರು ರೂಪಾಯಿಗೆ ನಿಮಗೆ ಮೂರು ಟಾಪು ಆರಾಮಾಗಿ ತೊಗೋಬೋದು.
ಇದು ಲಿಯಾಸ ಲಿಯಾಸ ಬ್ರ್ಯಾಂಡು ಅಕ್ಕ ಇದು
ಯಾಕಂದರೆ ಇದು ಲಿಯಾಸಾ ಬ್ರ್ಯಾಂಡು. ಟ್ರೆಂಡ್ಸಲ್ಲೆಲ್ಲ ನಿಮಗೆ ಏಳ್ನೂರು ಎಂಟುನೂರು ರೂಪಾಯಿ ಇಲ್ಲ ಆರುನೂರು ರೂಪಾಯಿಗೆ ಸಿಗುತ್ತೆ.
ಸಿಗುತ್ತೆ ಅಕ್ಕ.
ಇಲ್ಲಿ ಜಸ್ಟ್ ಮುನ್ನೂರು ರೂಪಾಯಿ ಅಷ್ಟೇ. ಇದು ಕೂಡ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿಗೆ ಮೂರು ಪ್ಲಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಪ್ಯಾಂಟ್ಸ್ ಯಾವುದೋ ತರ್ತಿಲ್ವಾ ಮೇಡಮ್?
ಪ್ಯಾಂಟು ಅಕ್ಕ ಅಂದರೆ ನಾನು ಕೇಳಿದವ್ರಿಗೆ ಮಾತ್ರ ತಂದು ಕೊಡ್ತಾಯಿದ್ದೀನಿ.
ಹಾಂ,
ಲೆಗ್ಗಿನ್ಸು ಬೇ ಅಂದರೆ ನಾನು ತಂದಿಡಲ್ಲ. ಈಗ ರಜನಿ ಅಂತ ಅವರು ಡಬಲ್ ಎಕ್ಸ್ ಎಲ್ ತಗೊತಾರೆ, ಅವ್ರಿಗೆ ಮಾತ್ರ ತಂದು ಕೊಡ್ತಾಯಿದ್ದೀನಿ.
ಫ್ಯಾಬ್ರಿಕ್ಕು ಕೂಡ ಭಾಳ ಚೆನ್ನಾಗಿದೆ. ಸೇಮ್ ನಾವು ರಿಲಯನ್ಸಲ್ಲಿ ಏನು ತಗೋತೀವಿ ಅದೇ ರೀತಿ ಅನಿಸುತ್ತೆ ಟ್ರೆಂಡ್ಸಲ್ಲಿ. ಇದೆಲ್ಲವೂ ಕೂಡ ನಿಮಗೆ ಮುನ್ನೂರು ರೂಪಾಯಿಗೆ ಸಿಗುತ್ತೆ.
ತ್ರೀ ಹಂಡ್ರೆಡ್.
ಹಾಂ, ನೆಕ್ಸ್ಟು ಮೇಡಮ್.
ಇದೆ ಇವು ಮೂರು ಎಂಬ್ರಾಯ್ಡ್ರಿದು ಅಕ್ಕ, ತ್ರೀ ಫಿಫ್ಟಿ
ಹಾಂ, ಇದು ಎಂಬ್ರಾಯ್ಡ್ರಿ ವರ್ಕ್ ಇರುವಂಥದ್ದು, ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಇದೆಲ್ಲ ಮುನ್ನೂರೈವತ್ತು ರೂಪಾಯಿ.
ತ್ರೀ ಫಿಫ್ಟಿ. ಇದು ಕಲರ್ ಶೇಡ್ ಏನೂ ಇಲ್ಲ, ಆದರೆ ಐರನ್ ಇಲ್ಲದೆ ಹಾಕೋದಕ್ಕಾಗಲ್ಲ ಅಕ್ಕ.
ಇದು ಮುನ್ನೂರೈವತ್ತು ರೂಪಾಯಿ.
ಐರನ್ ಮಾಡಿಕೊಂಡ್ರೆ ಹ್ಞೂ
ಬಟ್ ಐರನ್ ಆಗಬೇಕಂತೆ, ಐರನ್ ಇಲ್ಲದೆ ಹಾಕ್ಕೊಳ್ಳೋಕ್ಕಾಗಲ್ಲ. ಸೊ ಐರನ್ ಮಾಡೋಕ್ಕಾಗದೇ ಇರೋರು ಬೇಡ ಇದು.
ಕ್ವಾಲಿಟಿ ಚೆನ್ನಾಗಿದೆ. ಹಾಂ, ಕ್ವಾಲಿಟಿ ಚೆನ್ನಾಗಿದೆ,
ಐರನ್ ಮಾಡೋಕ್ಕಾಗಲ್ಲ ಮೇಡಮ್ ಅಂದರೆ ಅದು ಬೇಡ, ಅವ್ರು ಅವ್ರು ತೊಗೋಬೇಡಿ, ಅವರೆಲ್ಲ ಅದು ತೊಗೊಳ್ಳಿ. ಇದು ಐರನ್ ಪ ನಾವು ಐರನ್ ಮಾಡಿ ಹಾಕೋತೀವಿ ಅಂದರೆ ಇದು ಚೆನ್ನಾಗಿದೆ, ಅಂದರೆ ಗ್ರ್ಯಾಂಡಾಗಿದೆ ಸ್ವಲ್ಪ, ಫಂಕ್ಷನ್ಗೆಲ್ಲ ಆರಾಮಾಗಿ ಹಾಕೊಂಡು ಹೋಗ್ಬೋದು.
ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಕ್ಕ. ಹಾಂ,
ಮುನ್ನೂರೈವತ್ತು ರೂಪಾಯಿ ಅಷ್ಟೇ ಟಾಪ್ಸು. ಪ್ಯಾಂಟ್ಸು ಬೇಕು ಅಂದರೆ ನಿಮಗೆ ತರಿಸ್ಕೊಡ್ತಾರೆ.
ಇದು ಸೆಟ್ ಸೆಟ್ಟಲ್ಲಿದೆ ಇದು.
ಇನ್ನು ಟೂ ಪೀಸ್ ಸೆಟ್ಗಳೆಲ್ಲ ಬಂದು ನಿಮಗೆ ನಾನ್ನೂರೈವತ್ತು ರೂಪಾಯಿಂದ ಶುರುವಾಗುತ್ತೆ. ಬೇರೆ ಬೇರೆ ಎಲ್ಲ ಕಲೆಕ್ಷನ್ಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ಆರುನೂರು ರೂಪಾಯಿ ಮೇಡಮ್. ಇದು ಇದು ಆರುನೂರು ರೂಪಾಯಿ ಟೂ ಪೀಸ್ ಸೆಟ್ಟು.
ಹಾಂ ಹಾಂ
ಟಾಪ್ ಈ ರೀತಿಯಾಗಿ ಬರುತ್ತೆ, ಪ್ಯಾಂಟ್ ನಿಮಗೆ
ಇದೆಲ್ಲ ಇದೆಲ್ಲ ಆರುನೂರೈವತ್ತು ಅಕ್ಕ.
ಈ ರೀತಿಯಾಗಿ ಬರುತ್ತೆ. ಎಲ್ಲ ಸೈಜಲ್ಲೂ ಕೂಡ ಸಿಗುತ್ತೆ.
ಇದು ಆರುನೂರೈವತ್ತು
ಇದು ಆರುನೂರ ಐವತ್ತು ರೂಪಾಯಿ ಅಂತೆ.
ಬ್ರ್ಯಾಂಡೆಡ್ ಅಕ್ಕ, two piece set with pocket ಬರುತ್ತೆ ಪ್ಯಾಂಟಲ್ಲಿ.
Branded with pocket pant. ಇದು ಅಷ್ಟೇ. ಇದೆಷ್ಟು ಮೇಡಮ್?
ಇದೆಲ್ಲ ಸಿಕ್ಸ್ ಫಿಫ್ಟಿನ ಅಕ್ಕ, ಇವೆಲ್ಲ ಸಿಕ್ಸ್ ಫಿಫ್ಟಿನ.
ಇದೆಲ್ಲ ಆರುನೂ ಆರುನೂರೈವತ್ತು ರೂಪಾಯಿ.
ಆರುನೂರ ಐವತ್ತು ರೂಪಾಯಿ. ಸೇಮ್ ಸೆಟ್ ಬೇಕು ಅಂದರೆ ತೊಗೋಬೋದು, ಇಲ್ಲ ಅಂತಂದರೆ ನೀವು ಆರಾಮಾಗಿ ಮುನ್ನೂರು ರೂಪಾಯಿಗೆ ಒಂದು ಇದು ತೊಗೊಂಡು ಟಾಪ್ ತೊಗೊಂಡು ಇವ್ರ ಹತ್ರನೇ ಪ್ಯಾಂಟು ಎಷ್ಟಕ್ಕೆ ಸಿಗುತ್ತೆ ಮೇಡಮ್ ನಿಮಗೆ?
ಟೂ ಹಂಡ್ರೆಡಿಂದನೂ ಇದೆ ಅಕ್ಕ ಪ್ಯಾಂಟ್.
ಇನ್ನೂರು ರೂಪಾಯಿಂದ ಸಿಗುತ್ತೆ. ಇನ್ನೂರು ರೂಪಾಯಿಗೆ ಪ್ಯಾಂಟ್ ತೊಗೊಂಡ್ರೆ ಐನೂರು ರೂಪಾಯಿಗೆ ಅಲ್ಲೇ ಸೆಟ್ ಆಗಿಬಿಡುತ್ತೆ.
ಹ್ಞೂ ಲೆಗ್ಗಿನ್ಸ್
ಸೊ ಇಲ್ಲ ಸೆಟ್ಟೇ ಬೇಕು ಅನ್ನೋರು ನೀವು ಇದು ಆರುನೂರೈವತ್ತು ರೂಪಾಯಿ ಸೆಟ್ಟನ್ನು ತೊಗೋಬೋದು. ಕ್ವಾಲಿಟಿ ಸ್ವಲ್ಪ ಅದಕ್ಕಿಂತ ಇದು ಚೆನ್ನಾಗಿದೆ.
ಚೆನ್ನಾಗಿದೆ ಅಕ್ಕ ಇದು ಕ್ವಾಲಿಟಿ. ವಾಟಿಕನ್ ಫ್ಯಾಬ್ರಿಕ್ಕು,
ಇದು ಅಷ್ಟೇ ಆರುನೂರೈವತ್ತು ರೂಪಾಯಿ. ಗ್ರ್ಯಾಂಡಾಗಿದೆ, ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು.
ಎಂಬ್ರಾಯ್ಡ್ರಿ ವರ್ಕು, ವಿ ನೆಕ್ಕು, ಮಾಮೂಲಿ ರೌಂಡ್ ನೆಕ್ಕು ಎಲ್ಲ ಇದೆ.
ವಯಸ್ಸಾಯಿತು, ನಡನೋವು ಬರ್ತಾಯಿದೆ, ಇರಿ ಕುತ್ಕೊಂಡ್ಬಿಡ್ತೀನಿ. ಅಯ್ಯಮ್ಮ, ಇದು ಪ್ಯಾಂಟು ಕೂಡ ನಾಲ್ಕುನೂರೈವತ್ತಾ ಮೇಡಮ್? ಇದನ್ನು ಇದು ಆರುನೂರೈವತ್ತು ರೂಪಾಯಿ ವಿತ್ ಪ್ಯಾಂಟು.
ಹಾಂ ಹಾಂ ಇದು ಫೈವ್ ಫಿಫ್ಟಿ ಅಕ್ಕ.
ಟಾಪ್ ಈ ರೀತಿಯಾಗಿ ಬರುತ್ತೆ.
ಇದು ಫೈವ್ ಫಿಫ್ಟಿ.
ಇದು ಐನೂರೈವತ್ತು ರೂಪಾಯಿ. ಇದೆಲ್ಲವೂ ಕೂಡ ಐವತ್ತು ರೂಪಾಯಿ ಮಾರ್ಜಿನ್ ಇಟ್ಟಿದ್ದಾರೆ. ಇರೋದು ಹೇಳ್ಬಿಡ್ತೀನಿ ನಾನು. ಐವತ್ತು ರೂಪಾಯಿ ಪಾಪ ಮಾರ್ಜಿನ್ ಇಟ್ಕೊಂಡು ಒಂದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ದಾರೆ. ನಿಮ್ಮ ಸಪೋರ್ಟ್ ಇರಲಿ, ಯಾಕಂದರೆ ಇದೆಲ್ಲ ಹೊರಗಡೆ ಎಲ್ಲ ನಿಮಗೆ ಬೀಳುತ್ತೆ. ಟೂ ಪೀಸ್ ಸೆಟ್ಟೆಲ್ಲ ಒಂದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಈ ರೀತಿ ಎಲ್ಲ ಬೀಳುತ್ತೆ. ಇವ್ರ ಹತ್ರ ಬಂದು ಆರುನೂರು, ಇದು ಐನೂರೈವತ್ತಾ ಮೇಡಮ್?
ಹಾಂ, ಐನೂರ.
ಐನೂರೈವತ್ತು ರೂಪಾಯಿ ನಿಮಗೆ ಸಿಗ್ತಾಯಿದೆ.
ಇದು ಸಿಕ್ಸ್ ಫಿಫ್ಟಿನೇ ಅಕ್ಕ.
ಇದು ಕೂಡ ಆರುನೂರೈವತ್ತು ರೂಪಾಯಿ. ಆರುನೂರೈವತ್ತು ರೂಪಾಯಿ ನಿಮಗೆ ಪ್ಯಾಂಟ್ ಈ ರೀತಿಯಾಗಿ ಬರುತ್ತೆ. ಇನ್ನು ಇದು ಬಂದು ಐನೂರೈವತ್ತು ರೂಪಾಯಿ. ಅಂದರೆ ಕಂತಲ್ಲಿ ಕೊಡ್ತಿದ್ರಲ್ಲ, ಅದಕ್ಕೆ ಐನೂರೈವತ್ತು ರೂಪಾಯಿ ಅಂತ ಹಾಕಿದ್ದಾರೆ. ಕಂತಲ್ಲಾದರೆ ಗಿಟ್ಟಲ್ಲ ಮೇಡಮ್ ಅದಕ್ಕೆ ಅಂತ. ಬಟ್ ಇದು ಐನೂರು ರೂಪಾಯಿಗೆ ಕೊಡ್ತಾರಂತೆ. ಶಿಪ್ಪಿಂಗ್ ಚಾರ್ಜ್ ಎಲ್ಲ ಒಂದು ಸ್ವಲ್ಪ ನೀವು ಎಕ್ಸ್ಟ್ರಾ ಎಷ್ಟಾಗುತ್ತೆ ಅಷ್ಟು, ಒಂದು ಐವತ್ತು ಅರವತ್ತು ರೂಪಾಯಿ ಬೀಳುತ್ತಂತೆ ಅಷ್ಟೇ. ಸೊ ಅದೊಂದು ನೀವು ಎಕ್ಸ್ಟ್ರಾ ಕೊಟ್ಕೊಳ್ಳಿ. ಇದು ಐನೂರು ರೂಪಾಯಿಗೆ ನಿಮಗೆ ಈ ಟೂ ಪೀಸ್ ಸೆಟ್ ಸಿಗುತ್ತೆ.
ಇದು ಫೋರ್ ಫಿಫ್ಟಿ.
ಇದು ನಾನ್ನೂರೈವತ್ತು ರೂಪಾಯಿ.
ಹ್ಞೂ
ಇದು ಜಸ್ಟ್ ನಿಮಗೆ ನಾನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ.
ಕಾರ್ಡ್ ಸೆಟ್ ಅದೆರಡು.
ಚೆನ್ನಾಗಿದೆ.
ಇದೊಂದಿದೆ ಅಕ್ಕ card set, six thirty rupees.
Quality ಯಾರೂ ಕಂಪ್ಲೇಂಟ್ ಮಾಡಿಲ್ಲಲ್ಲ ಮೇಡಮ್?
ಹಾಂ, ಯಾರೂ ಮಾಡಿಲ್ಲ. ಅದೇ ಅದು ಎರಡು ಕಲರ್ ಶೇಡ್ ಅನ್ನೋದು ಬಿಟ್ಟರೆ ಬೇರೆ ಯಾವುದೂ ಕಂಪ್ಲೇಂಟ್ ಇಲ್ಲ.
ಇದೆಷ್ಟು ಮೇಡಮ್?
ಇದು ಸಿಕ್ಸ್ ತರ್ಟಿ ಅಕ್ಕ.
ಇದು ಆರುನೂರ ಮೂವತ್ತು ರೂಪಾಯಿ. ಸ್ಲೀವ್ಸ್ ನಿಮಗೆ ಒಳಗಡೆ ಬರುತ್ತೆ, ಬೇಕಾದ್ರೆ ಸ್ಲೀವ್ಲೆಸ್ ಆದರೂ ಹಾಕೋಬೋದು, ಇಲ್ಲ ಅಂತಂದರೆ ಸ್ಲೀವ್ಸ್ ಒಳಗಡೆ ಕೊಟ್ಟಿದ್ದಾರೆ, ನೀವು ಸ್ಟಿಚಿಂಗನ್ನು ಮಾಡಿಸ್ಕೋಬೇಕಾಗತ್ತೆ.
ಒಳಗಡೆ ಇದೆ, ತ್ರೀ ಫೋರ್ತ್ ಇದೆ, ತ್ರೀ ಫೋರ್ತ್.
ಇದು ಬಂದು ಆರುನೂರ ಮೂವತ್ತು ರೂಪಾಯಿ.
ಹಾಂ, ಇವೆಲ್ಲ ತ್ರೀ ಪೀಸ್ ಸೆಟ್ಗಳು.
ಇದೆಲ್ಲ three piece set with veil ಬರುತ್ತೆ, ದುಪ್ಪಟ ಬರುತ್ತೆ.
ಹ್ಞೂ ಇದು ಎರಡೂ ಸೆವೆನ್ ಫಿಫ್ಟಿ ಅಕ್ಕ.
ಇದೆಲ್ಲ ಎಷ್ಟು ಮೇಡಮ್? ಏಳ್ನೂರ ಐವತ್ತು ರೂಪಾಯಿ ಪ್ಯಾಂಟು. ಇದು ದುಪ್ಪಟ.
ಅದು ಅದು ಏಯ್ಟ್ ಫಿಫ್ಟಿ ಅಕ್ಕ.
ಇದು ಎಂಟುನೂರೈವತ್ತಾ?
ಹಾಂ ಹಾಂ
ಇದು ಎಂಟುನೂರೈವತ್ತು ರೂಪಾಯಿ
ಇದು ಸೆವೆನ್ ಫಿಫ್ಟಿ.
ಪ್ಯಾಂಟು ನಿಮಗೆ ದುಪ್ಪಟ, ಇದು ಪ್ಯಾಂಟು. ಇದೆಷ್ಟು ಮೇಡಮ್?
ಇದು ಸೆವೆನ್ ಫಿಫ್ಟಿ.
ಇದು ಸೆವೆನ್ ಫಿಫ್ಟಿ ರುಪೀಸು.
ಇದು ಅಂಬ್ರಲಾ ರೀತಿ ಬರುತ್ತೆ.
ಏಳ್ನೂರೈವತ್ತು.
ಹ್ಞೂ
ಒಂದು ನಿಮಿಷ. ಇದು ಟಾಪು, ಇದು ಪ್ಯಾಂಟು, ಇದು ದುಪ್ಪಟ. ಕಡೆ
ಇದು ಅಂಬ್ರಲಾ ಥರ ಬರುತ್ತೆ ಕಾರ್ಡ್ ಸೆಟ್ ಅಕ್ಕ. ಟೂ ಸೈಡ್ ಪಾಕೆಟ್ ಈ ರೀತಿ ಫ್ಯಾಬ್ರಿಕ್ ಫೀಲ್ ಅಕ್ಕ ಬಟ್ಟೆ.
ಹ್ಞೂ ದೂರನೇ ನಿಂತ್ಕೊ ಸ್ವಲ್ಪ, ಏನಾಗಲ್ಲ.
ಇದು ಮುಟ್ಟಿದ್ರೆ ಆವಾಗ ಮುಟ್ಟಿದವ್ರಿಗೆ ಗೊತ್ತಾಗುತ್ತೆ ಅಕ್ಕ. ಕ್ವಾಲಿಟಿ ನೋಡಿ ತೊಗೊಂಡವ್ರಿಗೆ ಅದು ಮಾತಾಡಲ್ಲ, ಯಾರಿಗೆ ಗೊತ್ತಿರಲ್ಲ ಅವರು ಸುಮ್ಮನೆ.
ಇದೆಷ್ಟು ಮೇಡಮ್ ಇದು?
ಇದು ಏಯ್ಟ್ ಹಂಡ್ರೆಡ್ ಅಕ್ಕ.
ಎಂಟುನೂರು ರೂಪಾಯಿ ಇದೆ ಸೆಟ್ಟು.
ಹಾಂ, ಟೂ ಸೈಡ್ ಪಾಕೆಟ್ ಬರುತ್ತೆ, ವಾಟಿಕನ್ ಫ್ಯಾಬ್ರಿಕ್ಕು ಈ ರೀತಿ ಬರುತ್ತೆ, ಪಟ್ಟೆಲ್ಲ ಪ್ಯಾಂಟ್ ರೀತಿ ಬರುತ್ತೆ.
ಚೆನ್ನಾಗಿದೆ, ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು, ಗ್ರ್ಯಾಂಡಾಗಿದೆ. ಇದು ಟೂ ಪೀಸಾ ಮೇಡಮ್?
ಹಾಂ, two piece set.
Two piece ಇದು.
ಇದು ಫೋರ್ ಫಿಫ್ಟಿ ರುಪೀಸ್ ಅಕ್ಕ, ಅಂಬ್ರಲ್ಲ, ಲಾಂಗ್ ಅಂಬ್ರಲ್ಲ.
ನಾನ್ನೂರೈವತ್ತು ಟಾಪ್ ಮಾತ್ರನಾ ಮೇಡಮ್?
ಹಾಂ, ಇದು ಬರೀ ಅಂಬ್ರಲ್ಲ ಅಷ್ಟೇ ಅಕ್ಕ.
ಅಂಬ್ರೆಲ್ಲ ಟಾಪು ನಾನ್ನೂರ ಐವತ್ತು ರೂಪಾಯಿ. ಹೊರಗಡೆ ನಿಮಗೆ ಏಳ್ನೂರು ರೂಪಾಯಿ, ಅಂದರೆ ಟ್ರೆಂಡ್ಸಲ್ಲೆಲ್ಲ ಒಂದು ಆರುನೂರು ಏಳ್ನೂರು ರೂಪಾಯಿ ಹಿಂಗಿರುತ್ತೆ. ಇದೆಷ್ಟು ಮೇಡಮ್?
ಏಳ್ನೂರು ರೂಪಾಯಿ ಟ್ರೆಂಡಲ್ಲಿ ಬೇಡ ಅಕ್ಕ, ಕೆ ಆರ್ ಮಾರ್ಕೆಟ್ ಇದೆಯಲ್ಲ ಅಕ್ಕ, ಹನ್ನೆರಡಣಿ ಗಲ್ಲಿ ಅಂತೀವಲ್ಲ, ಅಲ್ಲಿ ಹೋದ್ರೇ ಇದನ್ನ ಐನೂರು ಆರುನೂರು ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ.
ಈಗ ನಿಮ್ಮ ಹತ್ರ ಎಷ್ಟು ಮೇಡಮ್ ಇದು?
ನಾನು ನಾನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ.
ನಾನ್ನೂರ ಐವತ್ತು ರೂಪಾಯಿ ಅಂಬ್ರೆಲ್ಲ ಟಾಪ್ಗಳು.
ಇದು ತ್ರೀ ಪೀಸ್ ಸೆಟ್ ಅಕ್ಕ, ಅಂಬ್ರಲ್ಲ, ಇದು ಲಾಂಗ್ ಅಂಬ್ರಲ್ಲ ಬರುತ್ತೆ, ಪ್ಯಾಂಟು ವೇಲು ಬರುತ್ತೆ.
ಹಾಂ, ಇದೆಷ್ಟು ಮೇಡಮ್?
ಇದು ಏಯ್ಟ್ ಏಯ್ಟ್ ಫಿಫ್ಟಿ ಮಾಡಿದ್ದೀನಿ ಅಕ್ಕ.
ಎಂಟುನೂರ ಐವತ್ತು ರೂಪಾಯಿ.
ಹ್ಞೂ
ಪ್ಯಾಂಟು ದುಪ್ಪಟ್ಟ ಇದೆಯಲ್ಲ, ಅದಕ್ಕೋಸ್ಕರ ಎಂಟುನೂರ ಐವತ್ತು ರೂಪಾಯಿಗೆ ಸಿಗುತ್ತೆ.
ಹಾಂ, ಇದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ ಅಕ್ಕ, ಚಿಕ್ಕದು ಯಾವುದಾದ್ರೂ ಫಂಕ್ಷನ್ಗಳಿಗೂ ಬೇಕಿದ್ರೆ ಆರಾಮಾಗಿ ವೇರ್ ಮಾಡ್ಬೋದು, ಚೆನ್ನಾಗಿದೆ ಇದು.
ಹಾಂ, ಓಕೆ. ಇದನ್ನೇ ಬಿಟ್ಟರೆ ಇನ್ನು
ಇನ್ನು ಇದು ಆಲಿಯಾ ಕಟ್ಟು ಎರಡಿದೆ ಅಕ್ಕ. ಹ್ಞೂ ಇದು ಇಲ್ಲ, ಇದು ಬರೀ ಟಾಪು ಅಕ್ಕ.
ಇದೆಷ್ಟು ಮೇಡಮ್? ಟಾಪ್ಗಳ ತ್ರೀ ಪೀಸ್ ಸೆಟ್ಟಾ?
ಇದು ಫೋರ್ ಫಿಫ್ಟಿ ಅಕ್ಕ.
ನಾನ್ನೂರ ಐವತ್ತು ರೂಪಾಯಿ ಟಾಪ್ ಇದು.
ಹ್ಞೂ
ನಾನ್ನೂರ ಐವತ್ತು ರೂಪಾಯಿ ಟಾಪು. ಇದೆಲ್ಲ ಎಷ್ಟು ಮೇಡಮ್?
ಇದು ಅದೇ ಫೈವ್ ಹಂಡ್ರೆಡ್ ಅಕ್ಕ.
ಸೆಟ್ಟ ಟೂ ಪೀಸಾ?
ಅಲ್ಲಿ ಸೇಮ್ ಹಾಂ ತೋರಿಸಿದ್ರಲ್ಲ ಅದರಲ್ಲಿ ಇನ್ನೊಂದು ಕಲರ್ ಅಕ್ಕ, ಪಿಂಕಲ್ಲಿ ತೋರಿಸಿದ್ರಲ್ಲ ಅದರಲ್ಲಿ ಇನ್ನೊಂದು ಇದು ರಾಮ.
ಐನೂರು ರೂಪಾಯಿ. ಐನೂರು ರೂಪಾಯಿ ಟೂ ಪೀಸ್ ಸೆಟ್ ಇದು ಪ್ಯಾಂಟ್.
ಹಾಂ,
ಇನ್ನು ಇದಿಷ್ಟೇ ಅಲ್ಲ, ಇವ್ರ ಹತ್ರ ನೈಟಿಗಳು ಸಿಗುತ್ತೆ. ನೈಟಿಗಳು ಬಂದು ಸಾವಿರ ರೂಪಾಯಿಗೆ ನಾಲ್ಕು ನೈಟಿಗಳು ಸಿಗುತ್ತೆ. ಇಲ್ಲೆಲ್ಲ ನೈಟಿಗಳು ಸ್ವಲ್ಪ ಚೆನ್ನಾಗಿ ಓಡುತ್ತಂತೆ, ಅದಕ್ಕೆ ಖಾಲಿಯಾಗಿದೆ. ನಾಳೆ ಬರ್ತಾಯಿದೆ ಮೇಡಮ್, ಶುಕ್ರವಾರ ಸ್ಟಾಕ್ ಸಾಮಾನ್ಯ ತರಿಸ್ತಾರಂತೆ. ಇವತ್ತು ನಾನು ಗುರುವಾರ ವಿಡಿಯೋ ಮಾಡ್ತಾ ಇರೋಂಥದ್ದು, ಅದಕ್ಕೆ ಖಾಲಿಯಾಗಿದೆ ಮೇಡಮ್. ನಾಳೆ ಬರುತ್ತೆ ಸ್ಟಾಕ್ ಅಂದರು.
ಇದು ಪ್ರಿಂಟ್ ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗಿಲ್ಲ ಅಕ್ಕ.
ಸಾವಿರ ರೂಪಾಯಿಗೆ
ನಾನು ರೆಗ್ಯುಲರಾಗಿ ಯೂಸ್ ಮಾಡಿದ್ದೀನಿ. ಇದು ಪ್ರಿಂಟ್ ಹೋಗುತ್ತೆ ಅಂದ್ಕೊಂಡ್ರೆ ಕೆಲವರು ಇಲ್ಲ ಹೋಗಲ್ಲ ಇದು.
ಪ್ರಿಂಟ್ ಹೋಗಲ್ಲ.
ಬ್ರಷ್ ಎಲ್ಲ ಮಾಡಿದ್ದೀನಿ, ಹೋಗಿಲ್ಲ ಇದು.
ಕಾಟನ್ ನೈಟಿಗಳು ಇದು ಚೆನ್ನಾಗಿದೆ,
ಹ್ಞೂ ವಿತ್ ಪಾಕೆಟ್ ಇದೆ, ಪಾಕೆಟ್ ನೋಡಿ ಎಷ್ಟು ಲೆಂತಿ ಬರುತ್ತೆ.
ವಿತ್ ಪಾಕೆಟ್ ಇದೆ.
ಹ್ಞೂ ಆರಾಮಾಗಿ ಒಂದು ಫೋನ್ ಹಾಕ್ಬೋದು ಅಕ್ಕ, ಫೋನ್ ಹಾಕೋಬೋದು.
ಪಾಕೆಟ್ ಸ್ವಲ್ಪ ಯೂಸ್ ಆಗುತ್ತೆ ಹೆಣ್ಮಕ್ಳಿಗೆ. ಫೋನ್ ಹಾಕೊಬೋದು ಅಷ್ಟೇ, ಫೋನ್ಗಿಂತ ಏನು ದೊಡ್ಡದಿಲ್ಲ, ಬಟ್ ಒಂದು ಫೋನ್ ಹಾಕಿ ನೋಡ್ತೀನಿ, ಅದೇ ನೋಡ್ತೀನಿ, ಫೋನ್ ಹಾಕ್ಬೋದು, ಬಿಡಲ್ಲ.
ಹ್ಞೂ ಹಾಕ್ಬೋದು ಅಕ್ಕ, ನನ್ನ ನನ್ನ ಮಗಳು ಕರ್ಕೊ. ಹ್ಞೂ ಬೀಳಲ್ಲ ಅಕ್ಕ.
ಸೊ ಫೋನ್ ಆಗಿ ತೊಗೊಂಬಿಡ್ತೀನಿ, ವರ್ಕ್ ಇರ್ತಿಬಿಟ್ರೆ ಕಷ್ಟ. ಸೊ ಸಾವಿರ ರೂಪಾಯಿಗೆ ನಿಮಗೆ ನಾಲ್ಕು ನೈಟಿಗಳು ಸಿಗುತ್ತೆ. ಈಗ ಸದ್ಯಕ್ಕೆ ಎರಡೇ ಇರುವಂಥದ್ದು ಕಲರು, ನಾಳೆ ಬರ್ತಾ ಇದೆ ಸ್ಟಾಕು, ಇವತ್ತು ಸಂಜೆ ಅಥವಾ ನಾಳೆ ಬರುತ್ತಂತೆ.
ಎರಡೇ ಇರು.
ಸೊ ನೈಟಿಗಳು ಬೇಕಿದ್ದರೆ ತುಂಬ ಜನ ಕೇಳ್ತಾಯಿದ್ರು ನೈಟಿಗಳು ತಿಳಿಸಿ ಮೇಡಮ್ ಅಂತ ಅಂದ್ಬಿಟ್ಟು. ಸೊ ಬೇಕಿದ್ದವರು ಇವ್ರ ಹತ್ರ ತರಿಸ್ಕೊಬೋದಾಗಿದೆ. ಇನ್ನು ಇಷ್ಟೇ ಅಲ್ಲ, ಸೀರೆಗಳು ಇವಾಗ ರೀಸೆಂಟಾಗಿ ಸೀರೆಗಳನ್ನ ಶುರು ಮಾಡ್ತಾಯಿದ್ದಾರೆ.
ಈಗ ಸ್ವಲ್ಪ ಹ್ಞೂ
ಸೊ ಹೊರಗಡೆ ಶೋರೂಮ್ಗಳಲ್ಲೆಲ್ಲ ಸಾವಿರದ ಎಷ್ಟು ಮೇಡಮ್?
ಸಾವಿರದ ಎಂಟುನೂರು ರೂಪಾಯಿ ಇಟ್ಟಿದ್ದಾರೆ ಅಕ್ಕ, ಅದಕ್ಕೆ
ಸೇಮ್ ಸೀರೆ ಸಾವಿರದ ಎಂಟುನೂರು ರೂಪಾಯಿ ಇಟ್ಟಿದ್ದಾರಂತೆ. ನಾನು ಚೆಕ್ ಮಾಡಿಲ್ಲ, ಅವರೇ ಚೆಕ್ ಮಾಡ್ಕೊಂಬಂದರು. ಇದಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಅಂತೆ.
ಇಟ್ಟಿದ್ದೀನಿ.
ಮೆಟೀರಿಯಲ್ ಚೆನ್ನಾಗಿದೆ.
ಬಟ್ಟೆ ಚೆನ್ನಾಗಿದೆ ಅಕ್ಕ. ಸೇಮ್ ಇದು Mysuru silk, crepe Mysuru silk ಏನಿದೆ ಅದೇ ಥರ ಬರುತ್ತೆ ಇದು. ಅಂದರೆ ಹ್ಯಾಂಡ್ ವಾಶ್ ಇದು ಅಲ್ಲ, ಡ್ರೈ ವಾಶ್ ಮಾಡಬೇಕು. ಮತ್ತು ಇದು ಡೈರೆಕ್ಟ್ ಪರ್ಫ್ಯೂಮ್ ಹಾಕಂಗಿಲ್ಲ, ಮತ್ತು ಹೊರಗಡೆ ಡೈರೆಕ್ಟ್ ಒಣಗಾಕಂಗಿಲ್ಲ, ಉಲ್ಟಾ ಮಾಡಿ ಒಣಗಾಕಬೇಕು.
ಏನು ಏನು ಮೆಟೀರಿಯಲ್ ಮೇಡಮ್ ಇದು?
ಇದು crepe silk ma'am.
Crepe silk ಸ್ಯಾರಿಗಳು ಸಾವಿರದ ಇದೆಷ್ಟು ಮೇಡಮ್?
ಹ್ಞೂ
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ಸಾವಿರದ ನಾನ್ನೂರು.
ಸಾವಿರದ ನಾನ್ನೂರು ರೂಪಾಯಿ. ಸೇಮ್ ಸಿಲ್ಕ್ ಸ್ಯಾರಿ ಥರ ಇದೆ,
ಇದು ಸಾವಿರದ ನಾನ್ನೂರು ಅಕ್ಕ. ಇದು ಸಾವಿರದ ಮುನ್ನೂರು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಕ್ವಾಲಿಟಿ ಚೆನ್ನಾಗಿದೆ ಅಕ್ಕ.
ಸಾವಿರದ ನಾನ್ನೂರು ರೂಪಾಯಿ.
ಅದೇ ನಾನು ಒಬ್ರು ಹೇಳದ್ನಲ್ಲ, ಅವರು ಈಗ ಸೇಮ್ ಇದೇ ಇದರಲ್ಲೇ ತಂದಿದ್ದು.
ಇದು ಭಾಳ ಚೆನ್ನಾಗಿದೆ ಮೇಡಮ್.
ಫುಲ್
ಇದೆಷ್ಟು ಮೇಡಮ್? ಸಾವಿರದ ಸಾವಿರದ ಮುನ್ನೂರು.
ಸಾವಿರದ ಮುನ್ನೂರು.
ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ಈ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ರೀತಿ, ಮೈಸೂರು ಸಿಲ್ಕ್ ಅಲ್ಲ ಬಟ್ ಆ ರೀತಿಯಾಗಿ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ.
ಹಾಂ, ಕ್ರೇಪ್ ಸಿಲ್ಕು ಅಕ್ಕ.
ಸಾವಿರದ ಮುನ್ನೂರು ರೂಪಾಯಿ ಸ್ಯಾರಿ ಇದು.
ಮೇಂಟೆನೆನ್ಸ್ ಮಾಡಿದ್ರೆ ಸೇಮ್ ಮೈಸೂರು ಸಿಲ್ಕ್ ಏನು ಬರುತ್ತೋ ಅದೇ ಥರ ಬರುತ್ತೆ ಅಕ್ಕ. ಮೇಂಟೆನೆನ್ಸ್ ಮಾಡಿದ್ರೆ ಚೆನ್ನಾಗಿ.
ಇದು ಸಾವಿರದ ಮುನ್ನೂರಾ ಮೇಡಮ್?
ಹ್ಞೂ, ಅಲ್ಲೇ ಹಾಕಿದ್ದೀನಿ.
ಸಾವಿರದ ನಾನ್ನೂರು. ಇದು ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ನಾನ್ನೂರು ಇವೆಲ್ಲ ಸಾವಿರದ ಅದು ಒಂದೇ ಸಾವಿರದ ಮುನ್ನೂರು, ಸಾವಿರದ ನೂರು, ಸಾವಿರದ ಇನ್ನೂರದ್ದು ಎರಡು ಖಾಲಿ ಆಗಿದೆ.
ಇದೆಷ್ಟು ಮೇಡಮ್? ಇದೆಷ್ಟು ಮೇಡಮ್?
ಸಾವಿರದ ನಾನ್ನೂರು ಅಕ್ಕ.
ಇದು ಸಾವಿರದ ನಾನ್ನೂರು ರೂಪಾಯಿ ಸ್ಯಾರಿ ನಿಮಗೆ. ಆ್ಯಕ್ಚುಲಿ ಸಾವಿರದ ಮುನ್ನೂರು ಹೇಳಿದ್ರಲ್ಲ, ನನಗೆ ಇದೇ ಚೆನ್ನಾಗಿ ಕಾಣ್ತಾ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಇದು ಇದು ಹಾಂ.
ಸಾವಿರದ ಮುನ್ನೂರು ರೂಪಾಯಿ ಇದು. ಇದೆಲ್ಲ ಸಾವಿರದ ನಾನ್ನೂರು ರೂಪಾಯಿ. ಇದು ಸಾವಿರದ ನಾನ್ನೂರು ರೂಪಾಯಿ. ಇದು ಕೂಡ ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಸೀರೆಗಳು. ಸೀರೆಗಳು ರೀಸೆಂಟಾಗಿ ಶುರು ಮಾಡಿದ್ದಾರೆ, ಇಲ್ಲೆಲ್ಲ ತಗೋತಾ ಇದ್ದಾರಂತೆ, ಅದಕ್ಕೋಸ್ಕರ. ಸೊ
ಅಂದರೆ ನಾನು ಬರೀ ಡ್ರೆಸ್ ಮಾತ್ರ ತರ್ತಿದ್ದಿದ್ದು ಅಕ್ಕ. ನಮ್ಮ ಬೆಟ್ಟದವರು ಸೀರೆಗಳನ್ನೂ ತರಿಸಿ, ಇವಾಗ ಹಬ್ಬ ಕಂಟಿನ್ಯೂಸ್ ಬರುತ್ತಲ್ಲ, ಸೀರೆಗಳನ್ನೂ ತಗೋತೀವಿ ತರಿಸಿ ಅಕ್ಕ ಅಂದರು. ಅದಕ್ಕೆ ನೋಡೋಣ ಅಂತ ಸುಮ್ಮನೆ ಒಂದು ಹತ್ತು ಪೀಸ್ ತರಿಸಿದ್ದೆ ಅಕ್ಕ. ಅದ್ರಲ್ಲಿ ನಾಲ್ಕು ಆಗಲೇ ಖಾಲಿಯಾಗಿದೆ, ಇನ್ನು ಇಷ್ಟು ಉಳ್ಕೊಂಡಿದೆ.
ಸೊ ಕಡಿಮೆ ರೇಟಿಗೆ ಒಳ್ಳೆ ಐಟಮ್ಗಳನ್ನು ಮಾಡ್ತಾಯಿದ್ದಾರೆ. ಹೇಳೋದ್ನಲ್ಲ, ಅವ್ರು ತಯಾರಕರಲ್ಲ, ಬಟ್ ಹೋಲ್ಸೇಲಾಗಿ ತೊಗೊಂಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರರ್ ಹತ್ರ ನೇರವಾಗಿ ಹೋಗಿ ತೊಗೊಂಬಂದು ಐವತ್ತು ರೂಪಾಯಿ ಮ್ಯಾಕ್ಸಿಮಮ್ ಐವತ್ತು ರೂಪಾಯಿವರೆಗೆ ಮಾರ್ಜಿನ್ ಇಟ್ಟಿದ್ದಾರೆ ಅಷ್ಟೇ. ಇಟ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಳ್ಳೇದಾಗಲಿ ಇವ್ರಿಗೆ, ನಿಮ್ಮ ಸಪೋರ್ಟ್ ಕೂಡ ಇರಲಿ. ಒಂದು ಸತಿ ತರಿಸ್ಕೊಳ್ಳಿ ಸಾಕು, ನಾನು ಕೇಳ್ತಾ ಇರೋದು ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಯಾರಾದರೂ ಚಿಕ್ಕದಾಗಿ ಏನೋ ಬೆಳೀತಾ ಇದ್ದಾರೆ ಅಂತಂದರೆ ಸಪೋರ್ಟ್ ಮಾಡಬೇಕು. ಶುರುನಲ್ಲಿ ಜಸ್ಟ್ ಒಂದು ಹನ್ನೆರಡು ಸಾವಿರ ರೂಪಾಯಿ ಐಟಮ್ ಏನೋ ಹಾಕ್ಸ್ಕೊಂಡಿದ್ದು ಅಂತ ಹೇಳಿದ್ರಲ್ಲ, ಅಷ್ಟೇ ಐಟಮ್ ಹಾಕಿಸ್ಕೊಂಡು ಈಗ ಒಂದು ಸ್ವಲ್ಪ ಒಂಚೂರು ದೊಡ್ಡದಾಗಿ ಬಂಡವಾಳ ಹಾಕೋ ಮಟ್ಟಕ್ಕೆ ಬೆಳೆದಿದ್ದಾರೆ.
ಹ್ಞೂ ಹಾಂ.
ಹಿಂಗೆ ತೊಗೊಂಡಿರೋರೇ ಸಪೋರ್ಟ್ ಮಾಡ್ತಾ ಇದ್ದಾರಂತೆ. ಅಕ್ಕಪಕ್ಕದವ್ರಿಗೆ ಹೇಳಿ ಕ್ವಾಲಿಟಿ ಚೆನ್ನಾಗಿದೆಯಲ್ಲ ಅದರಿಂದ ಹೇಳಿ ಹೇಳಿ ಈಗ ಒಂಚೂರು ಒಂದು ಹಂತಕ್ಕೆ ಬಂದಿದ್ದಾರೆ. ಜನರಿಗೆ ಜಾಸ್ತಿ ರೀ ಈಗ ಬೆಟ್ಟದವರೆಲ್ಲ ಪರಿಚಯ ಆದರು ಅಕ್ಕ, ಬಟ್ ಹೊರಗಡೆ ಅವರು ಸ್ವಲ್ಪ ಜನರಿಗೆ ನಾನು ಪರಿಚಯ ಮಾಡಿಕೊಡಿ ಅಕ್ಕ ಅಂತಂದ್ಬಿಟ್ಟು ತುಂಬ ಸತಿ ಮನೆಗೆ ಬಂದಿದ್ದರು. ನಾನು ಬರೋಕ್ಕಾಗಿರಲಿಲ್ಲ, ಸಾರಿ ಮೇಡಮ್, ನನಗೂ ಆಗಿರಲಿಲ್ಲ ಅದು.
ಇರಲಿ.
ಅದಕ್ಕೋಸ್ಕರ ಈಗ ಟೈಮ್ ಒದಗಿ ಬಂದಿದೆ. ಗೌರಿ ಹಬ್ಬಕ್ಕೆ ಯಾರಾದರೂ ತಗೋತಾ ಇರೋರಿದ್ದರೆ ಒಂದು ಸತಿ ಇವ್ರ ಹತ್ರ ಟ್ರೈ ಮಾಡಿ ಸಾಕು.
ಹ್ಞೂ
ಇಷ್ಟ ಆದರೆ ಮಾತ್ರನೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಖಂಡಿತ ಕಂಟಿನ್ಯೂ ಮಾಡಬೇಡಿ. ಬಟ್ ಇರೋದೆಲ್ಲ ನೋಡ್ತಾ ಇದ್ದೀನಲ್ಲ, ಕ್ವಾಲಿಟಿ ಎಲ್ಲ ಬಹಳ ಚೆನ್ನಾಗಿದೆ. ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಏನೋ ಹೇಳ್ತಾ ಇಲ್ಲ. ಯಾಕಂದರೆ ದುಡ್ಡು ತೊಗೊಂಡು ಪ್ರಮೋಷನ್ ಮಾಡೋಂಗಿದ್ದಿದ್ರೆ ಏನೇ ಇದ್ದರೂ ಚೆನ್ನಾಗಿದೆ ಅಂತ ಹೇಳ್ಬೋದಿತ್ತು. ನಾನು ಜಸ್ಟ್ ಸಪೋರ್ಟ್ ಮಾಡೋಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋವಂಥದ್ದು. ಸೊ ನಿಜವಾಗ್ಲೂ ಜೆನ್ಯೂನಾಗಿ ಬಹಳ ಚೆನ್ನಾಗಿ, ಬಹಳ ಅಂದರೆ ಏನು ತಗೋತಾ ಇದ್ದೀವಿ ವರ್ತಿದೆ, ಆ ರೇಟಿಗೆ ನಿಜಕ್ಕೂ ವರ್ತಿದೆ ಅಂತ ಹೇಳ್ಬೋದು.
ಹಾಂ,
ಸೀರೆಗಳು ಅಷ್ಟೇ ಚೆನ್ನಾಗಿದೆ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಈ ರೀತಿ ಎಲ್ಲ ಇದೆ. ನೀವು ಒಂದು ಸ್ವಲ್ಪ ಕಡಿಮೆ ರೇಟ್ ಸ್ಯಾರಿಗಳನ್ನು ತರಿಸಿ ಮೇಡಮ್.
ಅದೇ ಸೀರೆ.
ಡೈಲಿ ವೇರ್ಗೆಲ್ಲ ಮ ಹೆಣ್ಮಕ್ಳಿಗೆ ಬೇಕಾಗುತ್ತಲ್ಲ, ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಈ ರೀತಿ ಎಲ್ಲ ಹೋಲ್ಸೇಲಿಗೆ ತೊಗೊಬಂದು ಅದನ್ನು ಕೂಡ ಮಾಡಿ.
ಹಾಂ ಹಾಂ ಹ್ಞೂ.
ಯಾಕಂದರೆ
ಅಂದರೆ ಅದೇ ಅಕ್ಕ, ನನಗೆ ಡ್ರೆಸ್ಗಳ ಬಗ್ಗೆ ಅಷ್ಟೇ ಇನ್ಫಾರ್ಮೇಷನ್ ಗೊತ್ತು. ಅಂದರೆ ಇದು ನಾನು ನೋಡಿ ಈಗ ಗೊತ್ತಿರೋದ್ರಿಂದ ನಾನು ಇದಕ್ಕೆ ಮಾತ್ರ ಕೈ ಹಾಕಿದ್ದೆ. ಇದು ನನಗೆ ಅಷ್ಟು ಗೊತ್ತಿರಲಿಲ್ಲ, ಅದಕ್ಕೆ ಬೇಡ ಅಂತ ಸುಮ್ಮನೆ ಇವ್ರು ಹೇಳಿದ್ರಲ್ಲ ಅಂತೇಳಿ ನಾನು ಇದು ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಕ್ವಾಲಿಟಿ ನೋಡಿ ಅಂದದಕ್ಕೆ ತಂದಿದ್ದು ಅಷ್ಟೇ. ಮತ್ತು ಇನ್ನೊಂದು ಅಕ್ಕ, ಇದು ನಾನು ಇವಾಗ ಡ್ರೆಸ್ಗಳು ಏನು ಮಾಡಿದ್ದೀನಿ, ನನಗೆ ಕೇಳಿನೇ ಅವ್ರ ಹತ್ರ ಫಸ್ಟ್ ಮೇಯ್ನ್ ನಾನು ಏನಂದರೆ ಕ್ವಾಲಿಟಿ ಚೆನ್ನಾಗಿದೆ, ಪ್ರೈಸ್ಗಿಂತ ಮೊದಲು ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಶೇಡ್ ಆಗುತ್ತಾ, ಈ ರೀತಿ ಕೇಳಿನೇ ನಾನು ತಗೊಳ್ಳೋದು.
ಹ್ಞೂ ಇರಲಿ ಸೊ ಇವರ ಒಂದು ಫೋನ್ ನಂಬರ್ ಕೊಡ್ತೀನಿ. ಚಾಮುಂಡಿ ಬೆಟ್ಟಕ್ಕೆ ಬರೋರು ನೇರವಾಗಿ ಇಲ್ಲೇ ಬಂದು ತಗೊಳ್ಳಿ. ಐವತ್ತು ಇನ್ನೂ ಸ್ವಲ್ಪ ಕ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಇರಲ್ವಲ್ಲ, ಕಡಿಮೆಗೆ ಕೊಡ್ತಾರೆ.
ಹ್ಞೂ
ಇಲ್ಲ ಅಂದರೆ ಶಿಪ್ಪಿಂಗ್ ಚಾರ್ಜ್ ಒಂದು ಎಕ್ಸ್ಟ್ರಾ ಬೀಳುತ್ತೆ ನಿಮಗೆ, ಬೇರೆ ನಿಮ್ಮ ಮನೆಗೆ ತರಿಸ್ಕೋತೀವಿ ಅಂತಂದರೆ. ನಿಮ್ಮೊಂದು ಫೋನ್ ನಂಬರ್ ಹೇಳಿ ಮೇಡಮ್.
ಎಂಟು ಆರು ಆರು ಸೊನ್ನೆ ಎಂಟು ಎಂಟು ಸೊನ್ನೆ ಮೂರು ಒಂದು ಒಂದು.
ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಹಾಕಿರ್ತೀನಿ. ಗೌರಿ ಹಬ್ಬಕ್ಕೆ ಒಂದು ಸತಿ ನನಗೋಸ್ಕರನೇ ಅಂತ ಅಂದ್ಕೊಳ್ಳಿ, ನನಗೋಸ್ಕರ ಟ್ರೈ ಮಾಡಿ, ಕಡಿಮೆ ರೇಟೇ ಟ್ರೈ ಮಾಡಿ, ತೊಂದರೆ ಇಲ್ಲ. ನಿಮ್ಮ ಕ್ವಾಲಿಟಿ ಇಷ್ಟ ಆಯಿತು ಅಂತ ಅಂತಂದರೆ ನೀವು ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಸುಮ್ಮ ಅವ್ರಿಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಮೇಡಮ್. ಮತ್ತೆ ನನ್ನೇ ಕರೆಸಿ ಅವಾಗ ಇದು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡ್ಸೋರಂತೆ.
Thank you ಅಕ್ಕ.
ಈಗ ಸದ್ಯಕ್ಕೆ ಸ ಒಳ್ಳೇದಾಗಲಿ ಮೇಡಮ್, ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
Thank you thank you ಅಕ್ಕ, ತುಂಬ ಹೆಲ್ಪ್ ಆಯಿತು. ಹೋದ್ರು ಅವರು ತೋರಿಸ್ತಾರಲ್ಲ, ತೋರಿಸಿದ್ರು ಆಮೇಲೆ ಮಡಚಿರ್ತೀನಿ.
ಪರವಾಗಿಲ್ವಾ ಮೇಡಮ್, ವ್ಯಾಪಾರ ಎಲ್ಲ ಆಗ್ತಾಯಿದೆಯಾ?
ಪರ್ವ ಪರವಾಗಿಲ್ಲ ಅಕ್ಕ. ಈಗ ಅದೇ ಅಂದರೆ ಹೊರಗಡೆ ಅವ್ರು ಯಾರಿಗೂ ಗೊತ್ತಾ ಗೊತ್ತಾಯ್ತಲ್ಲ ಅಕ್ಕ. ಮನೆ ಈಗ ಇಲ್ಲಿ ಯಾರು ಮಾಡ್ತಾರೆ, ಈಗ ಒಬ್ಬೊಬ್ರು ತಗೊಂಡಿದ್ದಾರೆ ನೋಡಿ, ಅವರೇ ಪಕ್ಕದವ್ರಿಗೆ ಇನ್ನೊಬ್ರಿಗೆ ಹೇಳೋದು, ಮತ್ತೊಬ್ರಿಗೆ, ಆ ಥರ ಒಬ್ಬರಿಂದ ಒಬ್ರಿಗೆ ಅವರೇ ಪರಿಚಯ ಮಾಡ್ಕೊಡ್ತಿದ್ದಾರೆ ಅಷ್ಟೆ. ಒಬ್ಬರು ರಂಜಿತಾ ಅಂತ, ಅವರಂತೂ ತುಂಬ ರೆಗ್ಯುಲರ್ ಕಸ್ಟಮರ್ ಆಗ್ಬಿಟ್ಟಿದ್ದಾರೆ ಅಕ್ಕ ಇವಾಗ. ಅಂದರೆ ಅವರು ವೆಟರ್ನಿಟಿ ಲೀವಲ್ಲಿ ಇದ್ರಂತೆ, ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ.
ಹಾಂ,
ಅವ್ರು ಇಲ್ಲ ಅಂದರೂ ಒಂದು ಇಪ್ಪತ್ತೈದು ಮೂವತ್ತು ತನಕ ಅವರೇ ಇದು ತಗೊಂಡಿದ್ದಾರೆ ಅಕ್ಕ ಕುರ್ತಾಸ್ಗಳು. ಈಗ ಅವ್ರು ಇನ್ನೊಂದು ಅವರು ಒಂದಷ್ಟು ಫ್ರೆಂಡ್ಸಿಗೆ ಹೇಳಿ ಅವ್ರು ಅಷ್ಟೊಂದು ಜನ ತಗೊಂಡಿದ್ದಾರೆ.
ಹ್ಞೂ,
ನಮ್ಮ ಬೆಟ್ಟದಲ್ಲಿ ಒಂದಷ್ಟು ಜನ ಬಂದು ಅವ್ರು ಅವರೇ ಪಕ್ಕದ ಮನೆ ಪಕ್ಕದ ಮನೆ, ಅಂದರೆ ನಮ್ದು ಇಲ್ಲಿ ಕೆಳಗಡೆ ಡೌನ್ ಆಗಿಬಿಡ್ತಲ್ಲ ಅಲ್ಲಿ, ಹ್ಞೂ ಕೆಳಗೆ ಬಂತಲ್ಲ, ಅದಕ್ಕೆ ಇಲ್ಲಿ ನಾವು ಬರ್ಬೋದು.
ಅದೇ ಸ್ವಲ್ಪ ಬೆಟ್ಟದಿಂದ ಒಂಚೂರು ಇದು ಅನಿಸುತ್ತೆ. ವೆಹಿಕಲ್ ಇದ್ದವ್ರು ಬರ್ತಾರೆ, ನಡ್ಕೊಂಬರೋಕ್ಕೆ ಒಂದು ಸ್ವಲ್ಪ ದೂರ ಅಂತ ಅನಿಸುತ್ತೆ. ನೀವು ಕರ್ಕೊಂಬರ್ಬೇಕಾಗತ್ತೆ ಅಷ್ಟೇ, ಫೋನ್ ಗೀನ್ ಮಾಡಿದ್ರೆ ಅಂಥವ್ರನ್ನ.
ಹಾಂ ಹಾಂ ಹೌದು. ಇಲ್ಲ ಇವಾಗ ನಂದಿಗೆ ಬರಬೇಕು ಅಂದರೆ ನಮ್ಮ ಈ ಕಡೆಯಿಂದನೇ ಬರಬೇಕು ಅಕ್ಕ.
ಓ, ಮೆಟ್ಲು ಇಳಿಬೇಕಲ್ಲ.
ಮೆಟ್ಲು ಇಳಿಬೇಕು ಅಂದರೆ ಇಲ್ಲಿಂದನೇ ನಂದಿಗೆ ಹೋಗ್ಬೇಕು ಅವರು. ಈಗ ಇಲ್ಲಿ ಸಪ್ರೇಟ್ ಆದ್ವಲ್ಲ, ಅದಕ್ಕೆ ಯಾರಿಗೂ ಅಲ್ಲ ಅಷ್ಟು ಗೊತ್ತಿಲ್ಲ. ಈಗ ಅಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪರಿಚಯ ಆಗಿ ಆಗಿ ಇವಾಗ ಮೇಲ್ಗಡೆಯಿಂದ ಬಂದು ತಗೋತಾರೆ. ಇವಾಗ ಮೊನ್ನೆನೂ ಅವರೇ ಸೀರೆ ತಗೊಂಡಿದ್ದು, ಸೀರೆ ಟಾಪ್ಗಳು.
ಹಾಂ,
ಅವ್ರು ಅಂದರೆ ಅವರು ಸ್ವಲ್ಪ ಇದು ವರ್ಕಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿರೋದು ತರಿಸಿ ಅಂದಿದ್ದಕ್ಕೆ ಅದು ಲಿಯಾಸಲ್ಲಿ ಈ ಸರಿ ತರಿಸಿದ್ದು.
ಪರವಾಗಿಲ್ಲ, ಮುನ್ನೂರು ರೂಪಾಯಿ ಅಂದರೆ ಆರಾಮಾಗಿ ತಗೋಬೋದು ಮೇಡಮ್. ಯಾಕಂದರೆ ಟ್ರೆಂಡ್ಸಲ್ಲೆಲ್ಲ ಆರುನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ತೊಂಬತ್ತೊಂಬತ್ತು ಈ ರೀತಿ ಇದೆ.
ಇದೆ ಅಕ್ಕ, ಇದೆ ಇದೆ ಇದೆ. ನಾನು ಅಲ್ಲಿ ನೋಡಿನೇ ಪ್ರೈಸ್ ಇಟ್ಟಿರೋದು. ಇರಲಿ ಅಕ್ಕ, ನಾನು ಮಡ್ಚ್ಕೊತೀನಿ ಬಿಡಿ.
ಮಾಡಿಸ್ಕೋತೀರಾ?
ಹಾಂ ಮಡ್ಚ್ಕೊತೀನಿ ಬಿಡಿ, ಪರವಾಗಿಲ್ಲ.
ಇನ್ನು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಬಟ್ ಹೇಗೆ ಆನ್ಲೈನ್ ಪೇಮೆಂಟ್ ಮಾಡೋದು ಅಂತ ತಲೆ ಕೆಡಿಸ್ಕೋಬೇಡಿ, ನಾನೇ ಗ್ಯಾರಂಟಿ ಅಂತ ಅಂದ್ಕೊಳ್ಳಿ. ಫಸ್ಟೇ ಆನ್ಲೈನ್ ಪೇಮೆಂಟ್ ಇರುತ್ತೆ, ಪೇಮೆಂಟ್ ಮಾಡಿದ್ಮೇಲೆ ನಿಮ್ಗೆ ಅವ್ರು ಕಳಿಸ್ಕೊಡ್ತಾರೆ.
ಎಡಿಟ್ ಮಾಡ್ಕೊಂಡು ಇವತ್ತೇ ಹಾಕ್ಬಿಡಪ್ಪ.
ಸೊ ಮನೆ ಎಲ್ಲವನ್ನು ಕೂಡ ನಾನು ನೋಡ್ಕೊಂಬಂದಿದ್ದೀನಿ, ಏನೂ ತೊಂದರೆ ಇಲ್ಲ, ನೀವು ಪೇಮೆಂಟ್ ಮಾಡಿ ಡ್ರೆಸ್ ತರಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಮ ಗೌರಿ ಹಬ್ಬಕ್ಕೆ ಒಂದು ಸತಿ ಅವ್ರ ಹತ್ರ ಟ್ರೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಒಂದು ಫಸ್ಟು ಒಂದು ತರಿಸ್ಕೊಳ್ಳಿ ಅಕ್ಕ, ಒಂದು ಟಾಪ್ ತರಿಸ್ಕೊಂಡು ಕ್ವಾಲಿಟಿ ಇಷ್ಟ ಆದರೆ ಪ ಪ್ರೈಸಿಗೆ ತಕ್ಕಂಗೆ ಕ್ವಾಲಿಟಿ ಇದ್ದರೆ ನೆಕ್ಸ್ಟ್ ಪರ್ಚೇಸ್ ಮಾಡಲಿ ಅವರು.
ಓಕೆ, ನನ್ನ ಬಿಲ್ಗಳೆಲ್ಲ ಪಾಪ ಎಲ್ಲ ತೋರಿಸಿದ್ರು ಜೆನ್ಯೂನಾಗಿ, ಅದು ತೀರಾ ಒಂಥರ ಮನಸ್ಸು ಒಂಥರ ಇದಾಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಒಂದು ಸತಿ ಟ್ರೈ ಮಾಡಿ ಕೇಳ್ಕೊಳ್ಳಿ, ಒಂದು ಸತಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ.
ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.